ನಮಸ್ತೆ ಎಲ್ರಿಗೂ, welcome back to my YouTube channel. This is my first makeover video. ನಾನು ನನ್ನ ಫ್ರೆಂಡು ತುಂಬ ದಿನದಿಂದ ಒಂದು ಮೇಕ್ ಓವರ್ ವೀಡಿಯೋ ಮಾಡಬೇಕು ಅನ್ನೋದು ನಮ್ಮ ತಲೇಲಿತ್ತು. ಸೊ ಇಬ್ಬರು ಪ್ಲ್ಯಾನ್ ಮಾಡ್ತಾನೇ ಇದ್ವಿ. ಸೊ I suddenly thought, ಹೇಗಿದ್ರೂ ಕೃಷ್ಣ ಜನ್ಮಾಷ್ಟಮಿ ಬರ್ತಿದೆ, ರಾಧೆ ಗೆಟಪ್ನೇ ಹಾಕೋಬೋದಲ್ವಾ ಅಂತ ಅಂದ್ಕೊಂಡೆ. ನಾನು ಇದಕ್ಕೂ ಮುಂಚೆ three types of Radhe getups ನಾನು ಹಾಕ್ಕೊಂಡಿದ್ದೀನಿ. ಲಾಸ್ಟ್ ಇಯರೇ I thought last ಮತ್ತೆ ಏನೋ ಹಾಕ್ಕೊಳ್ಳೋದು ಬೇಡ ಅಂತ ಇತ್ತು. ಅಂದರೆ ಈ ಇಯರ್ ಹಾಕ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. But okay, makeover video ಅಂತ ಬಂದಾಗ ಇದೊಂದು ಗುಡ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದು. ಇಲ್ಲಿ ನಾವು ಸ್ಕರ್ಟ್ ಮೇಲೆ ಸ್ಯಾರಿನ ಮತ್ತೆ ಸ್ಕರ್ಟ್ ಥರ ಡ್ರಾಪ್ ಮಾಡ್ಕೋತಾ ಇದ್ದೀವಿ. ಸೊ ಸ್ಯಾರಿಲಿ ಈ ಥರ ಉಡ್ಸಿದ್ಲು. ವಿಡಿಯೋಲಿ ನಾನು ಯಾಕೆ ಜಾಸ್ತಿ ಮಾತಾಡಿಲ್ಲ ಅಂದರೆ ನನ್ನ ವಾಯ್ಸ್ ತುಂಬ ಕೆಟ್ಟಿತ್ತು. ಇವತ್ತೂ ನನ್ನ ವಾಯ್ಸ್ ಅಷ್ಟು ಸರಿ ಇಲ್ಲ, ಬಟ್ ಓಕೆ, ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಅಂತ ಮಾತಾಡ್ತಾ ಇದ್ದೀನಿ.
ಹ್ಞೂ
ಈ ಕಡೆ ಕವರ್ ಆಗಿದೆ, ಈ ಕಡೆ ಕವರ್ ಆಗಿಲ್ಲ.
ಏನು ಇದು? Dark Circle under
Under eye. But video ಮಾಡೋಣ ಅಂತ ಅಂದ್ಕೊಂಡು ಓಕೆ ಜ್ವರ ಬಂದಿದೆ, ವಾಯ್ಸ್ ಹೋಗಿದೆ ಅಂತ ಸ್ಟಾಪ್ ಮಾಡೋದು ಬೇಡ ಅಂತ I thought okay manage ಮಾಡೋಣ ಹೆಂಗಾದರೂ.
ನೋಡು, ಬ್ರಾಡ್ ಮಾಡಿಬಿಟ್ನಾ ಇಲ್ಲ ಓಕೆನಾ? ನಂಗೆ ಯಾಕೋ ನಾನು ಬ್ರಾಡ್ ಮಾಡಿದೆ ಅಂತ ಫೀಲ್ ಆಗ್ತಿದೆ. ಬ್ರಾಡ್ ಮಾಡಿದ್ನಾ?
ಲೈಟಾ.
ಹ್ಞೂ, ಫಿರ್ ಸಚ್.
ಇಲ್ಲಿ ಅವಳು ಹೆವಿ ಮೇಕಪ್ ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಸನ್ಸ್ಕ್ರೀನ್ ಫೌಂಡೇಶನಲ್ಲೇ ಮುಗಿಸ್ಕೊಂಡ್ಳು. ಬಟ್ ಐಗೆ ಅವಳು ಕಾನ್ಸಂಟ್ರೇಟ್ ಮಾಡ್ತಿದ್ಲು, because ಚಾಂದಲ್ಲಿ ಡಿಸೈನ್ ಹಾಕಿದಾಗ I look ಚೆನ್ನಾಗಿ ಬರುತ್ತೆ ಅಂತ ಅವಳ ಕಾನ್ಸೆಪ್ಟ್ ಆಗಿತ್ತು.
ಹ್ಞೂ
ಫಸ್ಟ್ ಫಸ್ಟು ನನಗೆ ರಾಧೆ ಥರ ರೆಡಿ ಆಗಬೇಕು ಅಂತ ಅನಿಸಿದ್ದೆ because of that serial. ಅದರಲ್ಲಿ ಕನ್ನಡದಲ್ಲಿ ಬರ್ತಿತ್ತಲ್ಲ ಕೃಷ್ಣ ರಾಧೆದು, ಆ ಸೀರಿಯಲಲ್ಲಿ ರಾಧೆ ಆ ಗೆಟಪ್ನ one time one year try ಮಾಡೋಣ ಅಂತ ಹೇಳಿ ಮಾಡಿಬಿಟ್ಟು ಅದು ಹಾಗೆ ಸಕ್ಸಸ್ ಆಗಿತ್ತು. ಹೆಂಗೆ ಅಂದರೆ ನನ್ನ ನೀಸ್ಗೆ ಕೃಷ್ಣನ್ ರೆಡಿ ಮಾಡಬೇಕಿತ್ತು, ಆಗ ನಾನು ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗಿದ್ದು. ಅದಾದಮೇಲೆ ನಾವಿಬ್ಬರು ಕಂಟಿನ್ಯೂಸ್ ತ್ರೀ ಇಯರ್ಸ್ ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಈ ಇಯರ್ ಅವಳಿಗೆ ಕೃಷ್ಣ ಜನ್ಮಾಷ್ಟಮಿ ದಿನ ರೆಡಿ ಮಾಡಬೇಕು, ಬಟ್ ನಾನು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಹಿಂದಿನ ದಿನವೇ ಇದು ರೆಡಿ ಆಗ್ತಿರೋದಷ್ಟೇ.
ಮಾಡ್ತಾರೆ ನಂತರ.
ಏನು ಮಾತಾಡಲಿ, ವಾಯ್ಸೇ ಹೋಗ್ಬಿಟ್ಟೈತೆ. ಲಾಸ್ಟಲ್ಲಿ I will try ನನ್ನ ಲಾಸ್ಟ್ ತ್ರೀ ರಾಧೆ ಗೆಟಪ್ನ ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ವಿಡಿಯೋ ಇದು ಲ್ಯಾಗ್ ಆಗಿಲ್ಲ ಅಂದರೆ ಆ ಕ್ಲಿಪ್ಪಿಂಗ್ಸು ಕೂಡ ಹಾಕ್ತೀನಿ. Almost face makeup is done. ಇವಾಗ ಏನಿದ್ರು ಚಾಂದ್. ಇಷ್ಟೊತ್ತು ಮೇಕಪ್ ಒಂದು ಕಡೆ ಆದರೆ ಚಾಂದಲ್ಲಿ ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಒಂದು ಕಡೆ ಅಂತ ಹೇಳ್ಬೋದು. Because ಇದು ತುಂಬ ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು. ನಾವು ಒಂದು ರೆಫರೆನ್ಸ್ ಇಟ್ಕೊಂಡು ಹಾಗೇ ಬರಬೇಕು ಅಂತ ಮಾಡ್ತಿದ್ದಿದ್ದವಳು. ಬಟ್ ಸ್ವಲ್ಪ ಲೇಟ್ ಆದ್ರೂ ನಮಗೆ ಕಾನ್ಸಂಟ್ರೇಷನ್ ಇದ್ದಿದೆ ಅಂದರೆ ಔಟ್ಪುಟ್ ಚೆನ್ನಾಗಿ ಬರಬೇಕು ಅಂತ. ನಮ್ಮ ಪ್ರಕಾರ ಔಟ್ಪುಟ್ ತುಂಬ ಚೆನ್ನಾಗೇ ಬಂತು. ಹ್ಞೂ ಈ ಸೈಡ್ ಲಾಸ್ಟ್ ಡಾಟ್ನ ಒಂಚೂರು ಹ್ಞೂ ಮೆರೂನ್ ಮಧ್ಯಕ್ಕೆ ಹಾಕಿದ್ದಾರೆ, ಇಲ್ಲ ಅಲ್ಲ?
ಹಾಂ,
ಹ್ಞೂ
ಇಲ್ಲ ಇಲ್ಲ, ಹಿಂಗೆ ಇರ್ತದೆ, ಕರೆಕ್ಟಾಗಿ.
ಈ ಕಡೆ ಮಾಡಿದೆ ಗೊತ್ತಾ, ಡಾಟ್ ಇಟ್ಬಿಟ್ಟು ಹಿಂಗೆ ಕೆಳಗೆ ಎಳ್ದಲ್ಲ, ಹಂಗೆ ಎಳೆದ್ಬಿಡು.
ಆರ್ಟಿಸ್ಟ್ ಆರ್ಟಿಸ್ಟ್
ನಿನ್ನ ಆರ್ಟ್ ಕೈ ಮೇಲೆ ಇದೆ ಜಾಸ್ತಿ ಹಣೆಗಿಂತ. ಹ್ಞೂ ಲೈನ್ ಬಂದ್ಬಿಟ್ರೆ ಓಕೆ. ಹಾಂ, ಬ್ರೌನಲ್ಲಿ ಇಲ್ಲಿ ಚಿಕ್ಕ ಡಾಟ್ ಇಡು, ಚಿಕ್ಕ ಡಾಟು.
ಏನೋ ಮಾಡಿದೆ.
ಅದರಲ್ಲಿ ಬೇಡ, ಬ್ರಷಲ್ಲೇ ಇಡು. ಚಿಕ್ಕ ಚಿಕ್ಕ ಡಾಟು. ಹ್ಞೂ ಪರ್ಫೆಕ್ಟ್.
ಸಾಕಲ್ಲ? ನಂಗೆ ಇದು ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ.
ಬೇಡ, ಅದನ್ನೇನು ಇದು ಮಾಡೋಕೆ ಹೋಗ್ಬೇಡ, ಫೋಟೋದಲ್ಲಿ ಗೊತ್ತಾಗಲ್ಲ.
ಇದು ವೈಟ್ ಸ್ವಲ್ಪ ಹಾಕ್ತೀನಿ.
ಏ ಇನ್ನೂ ಹೇರ್ ಸ್ಟೈಲ್ ಮಾಡಬೇಕು ಕಣೆ, ಬೇಡ ಸಾಕು. ಹ್ಞೂ ಪಟ್ಟು ಮುಗ್ದಿದೆ.
ತಗೊಳ್ಳೆ.
Hair style ರಿಮೈನಿಂಗ್ ಹೇರ್ ಸ್ಟೈಲ್ ವೀಡಿಯೋನ ಕವರ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ಎಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಫೈನಲ್ ಲುಕ್ ಹೀಗಿದೆ. ನಾವು ಅಂದ್ಕೊಂಡಿದ್ದ ರೀತಿಯೇ ಬಂದಿದೆ. ಆ್ಯಂಡ್ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಪ್ರೀವಿಯಸ್ ಇಯರ್ಸ್ ಎಲ್ಲ ನಾನು ನಮ್ಮ ಅಮ್ಮನ ಹೆಲ್ಪ್ ತೊಗೊಂಡು ರೆಡಿ ಆಗ್ತಿದ್ದೆ. ನನಗೂ ಇದು ನ್ಯೂ ಎಕ್ಸ್ಪೀರಿಯನ್ಸ್, ನನ್ನ ಫ್ರೆಂಡ್ ಹತ್ರ ಮೇಕ್ ಓವರ್ ಮಾಡಿಸ್ಕೊಂಡಿರೋದು. ಸೊ ಖುಷಿ ಆಯಿತು.